ಪ್ರತಿಯೊಂದು ವಸ್ತುಗಳು ಹಿಂಗ ಬಳಕೆ ಮಾಡ್ರಿ, ಇರುವರೆಗೂ ಬಳಕೆ ಮಾಡ್ರಿ ಸುಮ್ಮನ. ಯಾಕಂದ್ರ ವಚನಕಾರರು ಬಹಳ ಚಲೋ ಹೇಳ್ತಾರ, ನಿನ್ನ ಡಿಂಬದಾಗ ಹರಿದಾಡಿದಂತ ಪ್ರಾಣ ಪಕ್ಷಿ ಹೋದ ಮೇಲೆ ನಿನ್ನ ಶರೀರನ ನಿನ್ನ ಕೂಡ ಬರುದಿಲ್ಲ, ನೀ ಯಾಕೆ ಮತ್ತೊಂದು ಗಳಿಕೆ ಮಾಡಿ ಇಟ್ಕೊಳಕ್ ಹೋಗಿ ಅಂತ ಹೇಳ್ತಾರ ವಚನಕಾರ. ನೀ ಯಾಕೆಂದ್ರೆ ಗಳಿಕೆ ಮಾಡಕ್ ಹೋಗಿ, ನಿನ್ನೊಳಗಿನ ವಸ್ತು ಅನ್ನೋದು ಹೋತಂದ್ರ ಕಂಬ ಕತ್ತರಿಸ್ಕೊಂಡು ಬಿದ್ದಂಗೆ ಬಿದ್ದು ಬಿಡ್ತೀನಿ ಹೇಳ್ತಾರ. ನೋಡಿ ಹೇಳ್ತಾರ ನೋಡ್ರಿ, ಡಿಂಬದಾಗ ಒಂದು ಪ್ರಾಣ ಕಂಬ ಸೂತ್ರ ಬೊಂಬೆಯಂತೆ ಎಂದಿಗಾದರೂ ಒಂದು ಸಾವು ತಪ್ಪದು ಮನುಜ ಅಂತ ಅದ್ಭುತ ಮಾತು ನೋಡ್ರಿ. ಹುಟ್ಟುತ್ತೇನು ತರಲು ಇಲ್ಲ, ಹೋಗುತ್ತೇನು ಒಯ್ಯಲಿಲ್ಲ, ಸುಟ್ಟ ಸುಣ್ಣ ನರಳಿನಂತೆ ಆಯಿತು ದೇಹ, ಹೊಟ್ಟೆ ಬಾಳ ಕೆಟ್ಟದೆಂದು ಎಷ್ಟು ಕಷ್ಟಪಟ್ಟೆ, ಪ್ರಾಣ ಬಿಟ್ಟು ಹೋಗುವಾಗ ಒಂದು ಬಟ್ಟೆ ಇಲ್ಲವೋ. ಅದ್ಭುತವಾದ ನೋಡ್ರಿ. ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಪರರ ಸೊತ್ತಿಗಾಗಿ ಆಸೆ ಮಾಡಿ ನ್ಯಾಯ ಮಾಡುವ, ಬೆಳ್ಳಿ ಬಂಗಾರಿಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು ಒಳ್ಳೆ ಚಲುವ ಬಂದೆಯಂತೆ ಆಡಿ ಹೋದೆಯೋ ಮಣ್ಣು ಪಾಲಾದೆಯೋ. ಏನು ಅದ್ಭುತವಾದ ಮಾತಿದು ನೋಡಿ. ಯಾರು ಬಿಟ್ಟತಿದು ಜಗತ್ತಿನೊಳಗೆ ಎಲ್ಲರೂ ಅಂದ್ರಂತ, ಹುಟ್ಟಿದ್ರೆ ಇಂಗ್ಲೆಂಡ್ ರಾಣಿ ಡಯಾನಾಗೆ ಹುಟ್ಟಬೇಕಂದ್ರಂತ. ಸುಮ್ಮನೆ ಹುಟ್ಟಿದ್ರೆ ಇಂಗ್ಲೆಂಡ್ ರಾಣಿ ಡಯಾನಾಗೆ ಹುಟ್ಟಬೇಕಂದ್ರಂತ. ಸುಖ ಅಂದ್ರೆ ಇಂಗ್ಲೆಂಡಿನ ರಾಣಿ ಡಯಾನನ ಕಾಲ ಕೆಳಗೈತೆ ಅಂದ್ರಂತ. ತನ್ನ ಆತ್ಮಚರಿತ್ರೆಯಲ್ಲಿ ಬರ್ಕೊಂತಾಳ, ನನ್ನಟ್ಟು ದುಃಖನ ಯಾರಿಗಿಲ್ಲ ಅಂತ ಆಕಿ ಬರ್ಕೊಂತಾಳ. ಏನಿದು ವಿಚಿತ್ರ. ಅಕ್ಕಿ ಅಂತಾಳ, ಎಲ್ಲರೂ ನನ್ನನ್ನು ಸುಖಿ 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 ಅಂತಾರ, ಆದ್ರೆ ಎದಕ್ಕೆ ಬರೋ ನನ್ನ ಸುಖ? ನನ್ನ ಎಲ್ಲರೂ ಗೇಲಿ ಮಾಡಾಕತ್ತಾರ. ಇಂಗ್ಲೆಂಡಿನ ರಾಣಿ ಡಯಾನನ ಮೈಯೊಳಗೆ ತೊಗಲಿಲ್ಲ, ಚರ್ಮಿಲ್ಲ, ಬರೀ ಎಲುಬು ಅಂತ ಕಾಣಕತ್ತಾವಲ್ಲ, ಎಲ್ಲಿ ಹೋಗೈತಿ ಸುಖ ಅಂತ ಕೇಳಾಕತ್ತಾರಂತ. ಅಂದ್ರೆ ಹಂಗಾಗಿ ಬಿಟ್ಟಿದ್ಲಕ್ಕಿ. ಹೆಂಗಾಗಿತ್ಲು ಅಂದ್ರೆ ಆಕೆಗೆ ಚಿಂತೆ, ಮಾನಸಿಕ ಖಿನ್ನತೆ. ನೋಡ್ರಿ, ವಯಸ್ಸರ ಏಟಕ್ಕಿ ಮೂವತ್ತೆರಡನೇ ವಯಸ್ಸಿಗೆ ನಡು ಮಧ್ಯಾಹ್ನದಾಗ ಗಾಡಿ ಹೊಡೆದ್ ಆಕ್ಸಿಡೆಂಟ್ ಆಗಿ ಸತ್ತು ಹೋಗ್ಬಿಟ್ಲಕ್ಕಿ. ನೋಡಿ ಏನು ಸುಖ ಐತಿ. ಬಹಳ ಮಂದಿಗೆ ಸುಖ ಐತಿ ಅಂತೀವಿ ನಾವು. ಉತ್ತರ ಪ್ರದೇಶದಲ್ಲಿ ರಜಪೂತ ರಾಣಿಯರು ಏನ್ ಗುಲಾಬಿ, ಆ ಗುಲಾಬಿ ಪಕಳಿ ಮುಟ್ಟಿದ್ರೆ ಎಷ್ಟು ಮೃದು ಅಷ್ಟು ಸೌಂದರ್ಯವತಿಯರಂತವ್ರು ಇತಿಹಾಸದಲ್ಲಿ ಬರೀತಾರೆ. ಕರಾಳ ಎಷ್ಟು ಕೆಟ್ಟ ಅಂದ್ರ ಅಂತ ಸೌಂದರ್ಯವತಿಯರಾಗಿರ್ತಕ್ಕಂಥ ರಜಪೂತ ರಾಣಿಯರು ಜೋಹರ್ ಮಾಡಿದ್ರಂತೆ, ಸುಡು ಸುಡು ಬೆಂಕಿಯಾಗಿ ಹಾರಿಬಿಟ್ರಂತ. ಜೋಹರ್ ಅಂತ ಬರ್ತದೆ. ಎಲ್ಲೈತಿ ಸುಖ? ಕೊನೆಗೊಬ್ಬ ರಾಣಿ ಹಾರುವಾಗಿ ಹೇಳ್ತಾಳಂತ, ಈ ಶರೀರವನ್ನು ತೊಟ್ಟು ಬರೋಕ್ಕಿಂತ ಮೊದಲ ಹೇ ಭಗವಾನ್, ನೋಡಿ ಅದೊಂದು ಶಾಯರಿ ಬರ್ತದೆ. ಆ ಶಾಯರಿ ನನಗೆ ಪೂರ್ತಿ ನೆನಪಿಲ್ಲ, ಶಾಯರಿಯ ಭಾವಾರ್ಥ ನನಗೆ ಗೊತ್ತೈತಿ. ಜೋಹರ ರಾಣಿ, ಆ ರಜಪೂತ ರಾಜನ ಹೆಂಡತಿ ರಾಣಿ, ಇನ್ನೊಬ್ಬ ದೇಶದ ರಾಜ ಅಫ್ಘಾನಿಸ್ತಾನದ ಮುಸಲ್ಮಾನ ರಾಜ ಬಂದು ಧಕ್ಕೆ ಮಾಡಿ ಆ ಅರಮನೆಯನ್ನು ತನ್ನ ಕೈ ವಶಕ್ಕೆ ತಗೊಂಡಾಗ ಆ ರಾಣಿಯರೆಲ್ಲ ಜೋಹರ್ ಅಂದ್ರೆ ಬೆಂಕಿ ಕುಂಡದಾಗ ಹಾರುವಾಗ ಆಕೆ ಹೇಳ್ತಾಳಂತ, ಆಕೆ ಹೇಳ್ತಾಳೆ, ಇಷ್ಟು ದಿವಸ ನಾನು ಅಂತಃಪುರದಲ್ಲಿ ಕುಂತುಕೊಂಡು, ಇಷ್ಟು ದಿವಸ ನಾನು ಅಂತಃಪುರದಲ್ಲಿ ಕುಂತುಕೊಂಡು ಹೊರಗಡ್ಡಾಡುವಂತ ದನಕರುಗಳನ್ನ, ಪ್ರಾಣಿ ಪಕ್ಷಿಗಳನ್ನ ನೋಡಿ ನಿಮ್ಮದೆಂತ ಸುಖ ನನ್ನ ಸುಖದ ಮುಂದಂತಿದ್ದೆ, ನಿಮ್ಮದೆಂತ ಸುಖ ನನ್ನ ಸುಖದ ಮುಂದ, ನನ್ನಂತ ಬಟ್ಟೆದವ ನಿಮಗ, ನನ್ನಂತ ರೂಪ ಐತೆ ನಿಮಗ, ನನ್ನಂತ ಸೌಖ್ಯ ಐತೆ ನಿಮಗ ಅಂತ ತಿಳ್ಕೊಂಡು ನಾನು ಮಾತಾಡ್ತಿದ್ದೆ. ಅವುಗಳ ಕೂಡ ಅವುಗಳ ಕೂಡ ಒಂದು ನಾಯಿ ನೋಡಿ ನಾ ಅಸಹ್ಯ ಪಟ್ಕೊಂತಿದ್ದೆ, ಒಂದು ದನಕರಗಳನ್ನ ನೋಡಿ ಅಸಹ್ಯ ಪಟ್ಕೊಂತಿದ್ದೆ. ಆದ್ರೆ ಇವತ್ತು ನನಗೆ ಅನ್ಸಕತ್ತೈತಿ, ಅದಾಗಿ ಹುಟ್ಟಿದ್ರು ನನಗೆ ಹಿಂಗಾಗಿ ಸಾಯೋ ಪರಿಸ್ಥಿತಿ ಬರ್ತಿದ್ದಿಲ್ಲ ಅಂತ ತಿಳ್ಕೊಂಡು ಮುಂದಿನ ಜನ್ಮ ಇದ್ರೆ ನಾನು ಹಂಗ ಮಾಡಿ ಹುಟ್ಟಿಸಿಬಿಡು ಅಂತ ಹೇಳ್ತಾಳೆ. ಶೈರಿ ಬರೆದಿದ್ದೊಬ್ಬ ಕವಿ, ರಜಪೂತ ರಾಣಿ ನೊಂದ್ಕೊಂಡು ಬರಲ್ಲಂತ. ಹಂಗ ನಾವ್ ಅಂತೀವಿ ರೂಪದಾಗ ಸುಖ ಐತೆ ಅಂದ್ರೆ ರೂಪದಾಗೂ ಸುಖ ಇಲ್ಲ. ಯೌವನದಾಗ ರೂಪ ಮಿಂಚತೈತಿ, ಮುಪ್ಪಾದ ಮೇಲೆ ರೂಪ ನಮಗೆ ಬ್ಯಾಡಾಕೈತಿ.
ಬದುಕಿನೊಳಗ ಎಲ್ಲದರೊಳಗೂ ದುಃಖವನ್ನು ಇಟ್ಟ ಬಿಟ್ಟಾನಂತ ಪರಮಾತ್ಮ. ಯಾವ್ದ್ರೊಳಗ ಸುಖ ಐತೆ ಅಂತ, ಸಿಹಿ ಒಳಗ ಸುಖ ಐತೆ ಅತಿ ತಿನ್ನಾಕೋರಿ, ಸಿಹಿನೂ ಬೇಡಾಕತ್ ನಮ್ಗೆ, ಸಿಹಿನೂ ಬೇಡಾಗ್ತೈತಿ. ಪ್ರತಿಯೊಂದು ವಸ್ತುವಿನ ಒಳಗೆ ಹೆಂಗ ದೇಹದ ಹಿಂದೆ ನೆರಳೈತಿ, ಹುಟ್ಟಿನ ಹಿಂದೆ ಸಾವು ಅನ್ನೋದು ಇಟ್ಟಾನ. ಇದನ್ನ ಯಾಕೆ ಪರಮಾತ್ಮ ಇಟ್ಟಾನಂದ್ರ ಅವನ ಆನಂದಕ್ಕಾಗಿ ಅವ ಇದನ್ನ ಮಾಡ್ಯಾನಂತ. ಇದನ್ನ ಪ್ರಶ್ನೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾರೆ ವಚನಕಾರ. ಅವನ ಆನಂದಕ್ಕಾಗಿ ಅವ ಮಾಡ್ಯಾನ, ಅವನ ಆನಂದಕ್ಕಾಗಿ ಅವ ಮಾಡ್ಯಾನ. ಅದಕ್ಕೆ ಅವನ ಇಚ್ಛಾದಾಗ ನೀ ಬದುಕು, ನಿನ್ನ ಇಚ್ಛಾದಾಗ ನೀ ಬದುಕಬೇಡ. ನಿನ್ನ ಇಚ್ಛಾದಾಗ ನೀ ಬದುಕಬೇಡ ಅಂತಂತಂದ್ರೆ ಇಲ್ಲಿ ಎರಡು ಪ್ರಶ್ನೆ ಬರ್ತಾವ, ದ್ವಂದ್ವ ಬರ್ತತೆ, ಸ್ವಲ್ಪ ಗಮನ ಬಿಟ್ಟು ಕೇಳ್ರಿ. ಇಷ್ಟೋ ತನಕ ನೀವು ಹೇಳಿದ್ರಿ ನಿಮ್ಮ ಅಧೀನದಾಗ ನೀವಿರ್ರಿ, ನಿಮ್ಮ ಇಚ್ಛೆ ಒಳಗೆ ನೀವಿರ್ರಿ ಅಂತ ತಿಳ್ಕೊಂಡು ಹೇಳಿದ್ರಿ. ಈಗ ಮತ್ತೆ ಹೇಳ್ತೀರಿ ನಿಮ್ಮ ಇಚ್ಛೆ ಒಳಗೆ ನೀವು ಬದುಕಬೇಡ್ರಿ, ಅವನ ಇಚ್ಛೆ ಒಳಗೆ ನೀವು ಬದುಕ್ರಿ ಅಂತೀರಿ. ದ್ವಂದ್ವ ಬರ್ತತೆಲ್ಲ ಇಲ್ಲಿ. ಸಮಾಧಾನ ಇದಕ್ಕೆ ಉತ್ತರ ಏನಂತ ಕೇಳ್ಬೋದು. ಸ್ಪಷ್ಟ ಹೇಳ್ತೀನಿ, ಸಮಾಧಾನ ಕೇಳ್ರಿ. ನಾನು ಮೊದಲು ಹೇಳಿದ್ದೇನು? ಯಾಕಂದ್ರೆ ವಚನಕಾರರು ನಮಗೆ ಮೊದಲು ದ್ವಂದ್ವನ ಹೇಳ್ತಾರ, ಕೊನೆಗೆ ಸರಳ ಹೇಳ್ತಾರ. ಯಾಕಂದ್ರೆ ನನಗೂ ಒಮ್ಮೆ ಹಿಂಗಾಗಿ ಬಿಡ್ತಿತ್ತು, ಅಲ್ಲಿ ನೋಡಿದ್ರ ಹಂಗೆ ಹೇಳ್ಯಾರ, ಇಲ್ಲಿ ಬಂದ ಮೇಲೆ ಹಿಂಗೆ ಹೇಳ್ತಾರ, ಇದನ್ನ ಹೆಂಗೆ ಇದನ್ನ ಓದ್ಬೇಕು ಬಿಡ್ಬೇಕು ಅಂತ ಅನಿಸ್ತು. ಇಲ್ಲ, ಅವ್ರು ಹೇಳಿದ ಖರೇನ ಐತಿ, ಸತ್ಯನೇ ಐತಿ. ಹಂಗಾರೆ ಮೊದಲು ಹೇಳಿದ್ದೇನಪ್ಪಾ? ಏನ್ ಹೇಳಿದ್ರು? ನಿಮ್ಮನ್ನ ನಿಮ್ಮ ನಿಯಂತ್ರಣದಾಗ ಇಟ್ಕೋರ್ರಿ, ನಿಮ್ಮ ಇಚ್ಛೆ ಒಳಗೆ ನೀವಿರ್ರಿ ಅಂದ್ರೇನು? ನಿಮ್ಮ ಆಸೆ, ಕೋಪ, ತಾಪ, ಅಸೂಯೆ, ಸ್ವಾರ್ಥ ಇವುಗಳನ್ನು ಹರಿ ಬಿಡಬೇಡ್ರಿ. ನಿಮ್ಮ ಹರಿ ಷಡ್ರುಗಳನ್ನು ನಿಮ್ಮ ನಿಯಂತ್ರಣದಾಗ ಇಟ್ಕೊಳ್ರಿ. ನಿಮ್ಮ ನಾಲಿಗೆ ನೀವು ಹೇಳಿದಂಗೆ ಕೇಳುವಂಗೆ ಇಟ್ಕೊಳ್ರಿ, ನಿಮ್ಮ ಕಣ್ಣ ನೀವು ಹೇಳಿದಂಗೆ ಕೇಳುವಂಗೆ ಇಟ್ಕೊಳ್ರಿ, ನಿಮ್ಮ ಮೂಗ, ನಿಮ್ಮ ಬಾಯಿ, ನಿಮ್ಮ ಚರ್ಮ ಎಲ್ಲವೂ ನಿಮ್ಮ ಅಧೀನದಾಗಿರ್ಲಿ, ನಿಮ್ಮ ಇಚ್ಛೆ ಒಳಗೆ ಇರ್ಲಿ, ನಿಮ್ಮ ನಿಯಂತ್ರಣದಾಗ ಇರ್ಲಿ. ಇದನ್ನ ನಿಮ್ಮ ಇಚ್ಛೆ ಒಳಗೆ ನೀವು ಇಟ್ಕೋಬೇಕು. ನಿಮ್ಮ ಇಚ್ಛೆ ಒಳಗೆ ಇರ್ಬೇಕಂತ, ನಿಮ್ಮ ಇಚ್ಛೆ ಒಳಗೆ ಇವು ಇರ್ಬೇಕು. ಅವ್ರ ಇಚ್ಛೆ ಒಳಗೆ ನೀವಿದ್ರಿ ಅಂದ್ರೆ ಇಲ್ಲಿ ಹೇಳೋದು ತಿಳಿತೈತಲ್ಲ, ನಿಮ್ಮ ನಿಮ್ಮ ಇಚ್ಛೆ ಒಳಗೆ ಅವು ಇರ್ಬೇಕವು. ಅವುಗಳ ಇಚ್ಛೆ ಒಳಗೆ ನೀವಿದ್ರಿ ಅಂದ್ರೆ ಇಲ್ಲಿ ಬರ್ಷ ಕೊಡೋದಿಲ್ಲ ಅವು. ಟಿವಿ ಮುಂದೆ ಕುಂದ್ರಸ್ತಾವ, ಇಲ್ಲ ಬಿಗ್ ಬಜಾರ್ ಕರ್ಕೊಂಡು ಹೋಗ್ತಾವ, ಇಷ್ಟ ಮಾಡ್ತಾವ. ಟಿವಿ ಮುಂದೆ ಕುಂದ್ರಸ್ತಾವ, ಇಲ್ಲ ಬಿಗ್ ಬಜಾರ್ ಕರ್ಕೊಂಡು ಹೋಗ್ತಾವ. ಅವುಗಳ ಇಚ್ಛೆಯಲ್ಲಿದ್ರ. ನಮ್ಮ ಇಚ್ಛೆ ಒಳಗಿದ್ರ, ನಮ್ಮ ಕಿವಿ ನಮ್ಮ ಇಚ್ಛೆ ಒಳಗಿದ್ರ ಪ್ರವಚನಕ್ಕೆ ಬರ್ತೈತಿ. ನಮ್ಮ ಕಣ್ಣು ನಮ್ಮ ಇಚ್ಛೆ ಒಳಗಿದ್ರ ಲಿಂಗ ನೋಡಕ್ಕೆ ಹಸ್ತತಿ, ಹೌದಾ? ನಮ್ಮ ನಾಲಿಗೆ ನಮ್ಮ ಇಚ್ಛೆ ಒಳಗಿದ್ರ ಅದು ಪಾದದಕ್ಕೆ ಪ್ರಸಾದ ತಗೊಳಕ್ಕೆ ಹಸ್ತತಿ. ನಮ್ಮ ಕಾಲ ನಮ್ಮ ನಿಯಂತ್ರಣದಾಗಿದ್ರ ಅದು ಗಟ್ಟಿದ್ದ ಯಾವ ಜಾಗಕ್ಕೆ ಬರ್ಬೇಕು ಅಲ್ಲೇ ಬರ್ತತಿ. ನಮ್ಮ ಇಚ್ಛೆ ಒಳಗೆ ನಾವಿರ್ಬೇಕು. ಇದು ಮೊದಲನೇದ್ದು. ಅಂದ್ರೇನು? ಈ ಇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳು ಯಾವಾಗಲೂ ಜೀವಾತ್ಮನ ಅಧೀನದಾಗಿರ್ಬೇಕು ಹೊರತು ಜೀವಾತ್ಮ ಅವುಗಳ ಅಧೀನದಲ್ಲಿ ಇರಬಾರದು ಅನ್ನೋದಕ್ಕೆ ಸಮಾಧಾನ. ಇದು ಮೊದಲನೇದ್ದು. ಇನ್ನು ಎರಡನೇದ್ದು, ಅವ ನಡೆಸಿದಂಗ ನೀ ನಡಿ, ಅವ ಹೇಳಿದಂಗ ನೀ ಇರ್ಬೇಕು, ಅವನ ಇಚ್ಛೆ ಒಳಗೆ ನೀವು ಬದುಕ್ರಿ, ನಿಮ್ಮ ಇಚ್ಛೆ ಒಳಗೆ ನೀವು ಬದುಕಬೇಡ್ರಿ ಅಂತೀರಲ್ಲ, ಇದು ಹೆಂಗ ಸಮಾಧಾನ ಅಂತಂತಂದ್ರೆ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಕೊಡ್ತಾರ ಅಕ್ಕ ಮಹಾದೇವಿ ತಾಯಿಯವರು. ಎಲ್ಲವನ್ನ ಗೆದ್ದವರ, ಕಾಮನನ್ನ ಗೆದ್ದವರು, ಕ್ರೋಧವನ್ನ ಗೆದ್ದವರು, ಹಸಿವು, ತೃಷೆ, ನಿದ್ರೆ, ನೀರಡಿಕೆ, ವ್ಯಸನಗಳನ್ನೆಲ್ಲ ಗೆದ್ದವರ, ಎಲ್ಲವನ್ನ ತಮ್ಮ ನಿಯಂತ್ರಣದೊಳಗೆ ಇಟ್ಟುಕೊಂಡವ್ರ, ಎಲ್ಲವನ್ನ ಗೆದ್ದವರು. ಕೊನೆಗೆ ಏನ್ ಹೇಳ್ತಾರವರು? ಕೋಲ ತುದಿಯ ಕೋಡವಿನಂತೆ, ನೇಣ ತುದಿಯ ಬೊಂಬೆಯಂತೆ, ನಾ ಆಡಿದೆನಯ್ಯ ನೀನ್ ಆಡಿಸಿದಂತೆ, ನಾ ನುಡಿದೆನಯ್ಯ ನೀ ನುಡಿಸಿದಂತೆ, ನಾ ಇದ್ದೆನಯ್ಯ ನೀ ನಿಲ್ಲಿಸಿದಂತೆ, ಜಗದ ಯಂತ್ರವಾಹಕ ಚನ್ನ ಮಲ್ಲಿಕಾರ್ಜುನ ಸಾಕೆಂಬನಕ್ಕ. ನೋಡ್ರಿ, ಅಲ್ಲೇ ಅವನು ಏನು ಮಹಾದೇವರಿಗೆ ಯಾಕೆ ತಲೆ ಕೆಟ್ಟೈತೆ ಹಿಂಗೆ ಕೇಳಿದ್ರು? ಮೊದಲು ನೋಡಿದ್ರ ಹಸಿವೇ ನಿಲ್ಲು ನಿಲ್ಲು ಅಂದ್ರು, ತೃಷೆಯೇ ನಿಲ್ಲು ನಿಲ್ಲು ಅಂದ್ರು, ಕಾಮವೇ ನಿಲ್ಲು ನಿಲ್ಲು ಅಂದ್ರು, ಕ್ರೋಧವೇ ನಿಲ್ಲು ನಿಲ್ಲು ಅಂದ್ರು, ಚನ್ನ ಮಲ್ಲಿಕಾರ್ಜುನನಿಗೆ ಅವಸರದ ಓಲೇನು ಯಾಕತ್ತೇನೆ ಅಂತ ಹೇಳಿದ್ರು.
ಅವಾಗ ಅವನ್ನೆಲ್ಲ ತಮ್ಮ ಇಚ್ಛೆ ಒಳಗೆ ಇಟ್ಟುಕೊಂಡ್ರು. ಯಾವನ್ನ? ಹಸಿವು, ತೃಷೆ, ನಿದ್ರೆ, ನೀರಡಿಕೆ, ವಿಷಯ, ವ್ಯಸನ, ಕೋಪ, ತಾಪ, ಸುಖ, ದುಃಖ, ಹರುಷಗಳನ್ನ ತನ್ನ ಇಚ್ಛೆ ಒಳಗೆ ಇಟ್ಟುಕೊಂಡು ಇವನ್ನ ನೀ ಗೆದ್ದು ಕೊನೆಗೆ ನಿನ್ನ ಬದುಕು ಅವ ಹೇಳಿದಂಗೆ ನಡೆಸು, ಅವಾಗ ನಿನ್ನ ಬದುಕು ಶರಣ ಬದುಕಾಕತ್ತೆ ಅಂತ ಹೇಳ್ತಾರೆ ನೋಡಿ. ಇದು ಇದು ಸೂಕ್ಷ್ಮ ಐತಿ. ಅವ ನುಡಿಸ್ತಾನಂತ, ಅವ ಆಡಿಸ್ತಾನಂತ, ಅವ ಕುಣಿಸ್ತಾನಂತ, ಅವ ಕರೆದಾಗ ಹೋಗೋ ಭಾವ ಬರ್ತತಿ ಅಂತ. ಇದು ಯಾರಿಗೆ ಬರ್ತತಿ? ಆ ಅವಸ್ಥೆಗೆ ಹೋದವ್ರಿಗೆ ಬರ್ತತಿ. ಉಳಿದವ್ರಿಗೆ ಅಂಗ ಪ್ರಕೃತಿಯಲ್ಲಿ ಸುಳಿದಾಡಿದವ್ರಿಗೆ ಇದು ಬರುವುದಿಲ್ಲ. ಅಂಗ ಪ್ರಕೃತಿಯಲ್ಲಿ ಸುಳಿ ಸುಳಿದು ಹಸಿವಿನಿಚ್ಛೆಗೆ ಲಿಂಗ ಪೂಜಿಸಿ ವ್ಯಸನದಿಚ್ಛೆಗೆ ಜಂಗಮದ ಸೇವೆ ಮಾಡುವ ಅಣ್ಣಗಳಿರ ಎಂತು ಗುರುಲಿಂಗ ಜಂಗಮವ ಕಂಡಿರಿ ಅಂತ ಹೇಳ್ತಾನ. ನಮ್ಮಲ್ಲಿ ಶ್ರಾವಣ ಮಾಸದಾಗ ಐನಾರನ್ನ ಕರೀತಾರ. ಯಾಕೆ ಕರೀತಾರ ಅಂತಂದ್ರ ನೇಮ ಐತೆ ಅಂತ, ಅವ್ರು ಬಂದು ಉಂಡು ಹೋದ್ರ ಮುಂದೆ ಉಣ್ಣಾಕ್ ಬರ್ತೈತೆ ಅಂತ, ಅದ್ರ ಸಲುವಾಗಿ ಕರೀತಾರ ಹೊರತು ಉಣಿಸ್ಬೇಕನ್ನೋ ಪ್ರೇಮ ಕರೀದಿಲ್ಲ. ನೇಮ ಐತೆ ಅಂತದು. ನೇಮ ಅಂದ್ರೆ ಅವ್ರು ಬಂದು ಉಣ್ಬೇಕಂತ, ಅವ್ರ ಕೈ ಇಟ್ಟು ಹೋಗ್ಬೇಕಂತ, ಆಮೇಲೆ ಇವ್ರು ಉಣ್ಣಾಕ್ ಬರ್ತೈತೆ ಅಂತ. ಅಲ್ಲೇ ಅವ್ನು ಇದು ಹೆಂಗಿದು ಅಂದ್ರ ಅದಕ್ಕ ನಾನು ಮೊದಲು ಹೇಳ್ಬಿಟ್ನಲ್ಲ, ಮಾಡಿದರು ಮಾಡಿದರು ತಮ್ಮ ಹಿತಕ್ಕಲ್ಲದೆ ಮತ್ತಾರ ಹಿತಕ್ಕಲ್ಲ. ಇವರು ತಮ್ಮ ಹಿತಕ್ಕಾಗೆ ಮಾಡಿದ್ರು, ತಮ್ಮ ಹಿತಕ್ಕಾಗೆ ಉಂಡುವು, ತಮ್ಮ ಹಿತಕ್ಕಾಗಿ ಉಟ್ಟು ತೊಟ್ಟು ಕುಣಿದು ಕುಪ್ಪಳಿಸಿದವು, ಕೊನೆಗೆ ಎಲ್ಲಾ ಮಾಡಬಾರ್ದು ಮಾಡಿ ಕೊನೆಗೆ ಅವನ ಮೇಲೆ ಹಾಕಿದ್ವು ಅಂತ. ಇದಕ್ಕೆ ಬೈತಾನ ಯಾರು? ಸಿಂಹಲಿಗೆ ಚೆನ್ನರಾಮ. ನೋಡಿದವು, ಕೂಡಿದವು, ಉಂಡು, ತಿಂದು, ಕುಣಿದು, ಖುಷಿಪಟ್ಟು ಎಲ್ಲಾ ಮಾಡಿದವು, ದೇವರ ನಾವು ಭಾಳ ಕೆಟ್ಟ ಸೊಳೆ ಮಗ ಅನ್ನಂತದ್ದು ಯಾವ ನೋಡ್ರಿ. ಕಡ್ಕೊಳ ಮಡಿವಾಳಪ್ಪ ಹೇಳ್ತಾನ, ದೇವರನ್ನ ಬೈತೀಯೋ ಮೂಳ, ನಿನ್ನೊಳಗ ನೀ ತಿಳ್ಕೊಳ್ಳಿಲ್ಲೋ ಅರಿವಿನ ಆಳ ಅಂತ ಹೇಳ್ತಾನ ನೋಡಿ. ಎಷ್ಟು ಚಂದ ಹೇಳ್ತಾನ ನೋಡ್ರಿ. ನೀ ದೇವ್ರನ್ನ ಬೈತೀಯೋ ಮೂಳ, ಚಲೋ ಮಾಡಿದಾಗ ನೀನು ದೇವ್ರು ಮಾಡ್ಯಾನ ಅಂತ ಅನ್ಬೇಕಾಗಿತ್ತು. ಕೆಟ್ಟ ಮಾಡಿದಾಗ ಅವ ತನ್ನ ಮೇಲೆ ಹಾಕೊಂತಿದ್ದ. ಕೆಟ್ಟ ಮಾಡಿದಾಗ, ಚಲೋ ಮಾಡಿದಾಗ ನಾ ಮಾಡಿ ಅನ್ಕೊಂಡಿ, ಕೆಟ್ಟ ಮಾಡಿದಾಗ ಅವನ ಮೇಲೆ ಹಾಕಿದಿ. ಅದಕ್ಕೆ ಅವ ಯಾಕೆ ಹಾಕೊಳಕ್ ಹೋಗಾನ? ಹಾಕೊಳಕ್ ಹೋಗುದಿಲ್ಲ. ಅದಕ್ಕೆ ಏನು ಬಂದ್ರು ಅವನ ಮೇಲೆ ಹಾಕು, ಅವ ಹಾಕೊಂತಾನ ನೋಡ್ರಿ. ವಚನಕಾರರು ಬದುಕನ್ನ ದ್ವಂದ್ವಮಯವಾಗಿ ಮೊದಲು ಕಾಣ್ತಾರ, ಕೊನೆಗೆ ಇದನ್ನ ಸರಳೀಕರಣಗೊಳಿಸ್ತಾರೆ. ಇದನ್ನ ಹೆಂಗೆ ಸರಳೀಕರಣಗೊಳಿಸ್ತಾರಪ್ಪ ಅಂತಂದ್ರೆ, ಇದನ್ನ ಇವತ್ತು ನಿಮಗೆ ತಿಳಿಯಂಗಿಲ್ಲ. ಇದನ್ನ ಎಷ್ಟು ಸರಳೀಕರಣಗೊಳಿಸ್ತಾರಂದ್ರ, ಈ ಜೀವನ ದೇಹ ಮತ್ತು ಜೀವ ಎರಡು ಕೂಡ ಬರ್ತಾವಂತೆ ನೋಡ್ರಿ. ದೇಹ ಮತ್ತು ಜೀವ ಎರಡು ಕೂಡ ಬರ್ತಾವಂತ, ಒಂದನ್ನೊಂದು ಬಿಟ್ಟು ಬರೋದಿಲ್ಲ ಅಂತ. ಶುಕ್ಲ ಶೋಣಿತದಿಂದ ತನುಮನವಾಯಿತು ಅಂತ ಬರೀತಾನೆ ವಚನಕಾರ. ಶುಕ್ಲ ಮತ್ತು ಶೋಣಿತ, ತಂದೆ ತಾಯಿಗಳ ಧಾತು ಮತ್ತು ರೇತುವಿನಿಂದ ತನು ಮನ ಎರಡೂ ಕೂಡ ಉತ್ಪತ್ತಿ ಆಕಾವಂತ ಗರ್ಭದಾಗ, ಎರಡೂ ಕೂಡ ಬೆಳಿತಾವಂತ, ಎರಡೂ ಕೂಡ ಬೆಳೆದು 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 ತನು ಮನ ಎರಡೂ ಕೂಡ ವಿಕಾಸ ಆಗಿ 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 ಒಂದು ಪಕ್ವತೆಯ ರೂಪಕ್ಕೆ ಬಂದು ಇವು ಭೂಮಿಗೆ ಬಂದ ಮೇಲೆ, ಏನು ಭೂಮಿಗೆ ಏನು ಬರ್ತಾವಲ್ಲ ಇವುಗಳು ಬಂದ ಮೇಲೆ ತನು ಮನ ಅನ್ನುವಂಥದ್ದು ಏನೈತಲ್ಲ ಎರಡೂ ಕೂಡ ಇರ್ತಾವಂತೆ ಯಾವಾಗಲೂ, ಒಂದು ಬಿಟ್ಟು ಒಂದು ಇರಕ್ಕೆ ಬರೋದಿಲ್ಲ ಅಂತ. ತನು ಮತ್ತು ಮನ, ತನು ಮನ, ತನುವಿಗೂ ವಿಕಾರ ಅದಾವಂತ, ಮನಸ್ಸಿಗೂ ವಿಕಾರ ಅದಾವಂತ. ಸ್ಪಷ್ಟ ತಿಳ್ಕೊಬೇಕು ನೀವು. ತನುವಿಗೆ ಏನು ವಿಕಾರ ಅದಾವ? ಆರು ತಾಸಿಗೊಮ್ಮೆ ಉಣಸಾಕ ಬೇಕಿದಕ್ಕ, ಉಣಸಲಿಲ್ಲ ಅಂದ್ರೆ ಜೋತ್ ಬೀಳ್ತೈತೆ ತೊಗಲ. ಹ್ಮ್ ಹ್ಮ್ ನೀರು ಕುಡ್ಸಬೇಕಿದಕ್ಕ, ನೀರು ಕುಡಿಸ್ಲಿಲ್ಲ ಅಂದ್ರೆ ಗಂಟ್ಲ ಬಾಯಿ ಹಾರಕ್ ನಿಂದಿರ್ತೈತಿ, ತನುವಿಗೆ ವಿಕಾರಗಳದಾವಂತ. ಮಲ್ಕೊಳ್ಳಬೇಕು ಆರು ತಾಸರ, ಮಲ್ಕೊಳ್ಳಿಲ್ಲ ಅಂದ್ರೆ ಕುಂತು ಕುಂತಲ್ಲಿ ತುಗುಡ್ಸಕ್ ಹಸ್ತೈತಿ ಅಂತ, ತನುವಿಗೆ ವಿಕಾರಗಳದಾವಂತ. ಇನ್ನು ಮನಕ್ಕೆ ಏನು ವಿಕಾರಗಳದಾವಂತ, ಬರೀ ಇಂದ್ರಿಯಗಳ ಮೂಲಕ ಹರಿದು ಹರಿದು ಚಪಲತೆಯನ್ನು ಬಯಸೋದು, ಚಪಲತೆಯನ್ನು ಬಯಸೋದು, ಇವು ಬಯಸ್ತಾವಂತ. ಕೊನೆಗೆ ಏನ್ ಮಾಡ್ತಾವಂತ, ಈ ತನು ಮನ ಎರಡೂ ಕೂಡಿ ಈ ದೇಹ ಮತ್ತು ಈ ಮನ ಇವು ಎರಡರೊಳಗೆ ಕಾಣದಂತ ಒಂದು ಅರಿವು ಅನ್ನುವಂಥದ್ದು ಐತೆ ಅಂತ, ಪ್ರಜ್ಞೆ ಐತೆ ಅಂತ ನೋಡ್ರಿ. ಆ ಪ್ರಜ್ಞೆಗೆನ ಜೀವಾತ್ಮ ಅಂತ ಕರೆವ್ರು ನಮ್ಮವ್ರು. ಕೆಲವರು ಅದು ಬೇರೆ ಅಂತ ಹೇಳ್ತಾರೆ, ಕೆಲವರು ಅದನ್ನ ಬೇರೆ ಅಂತ ಹೇಳ್ತಾರೆ. ಆ ಪ್ರಜ್ಞೆ ಅನ್ನುವಂಥದ್ದು ನಮ್ಮೊಳಗೆ ಏನೈತಲ್ಲ, ಆ ಅದ ಜೀವಾತ್ಮ ಅಂತ ನೋಡ್ರಿ. ಅದಕ್ಕೆ ಕೆಲವರು ಚಿತ್ತ ಅಂತಾನೂ ಕರೀತಾರೆ, ಕೆಲವು ವ್ಯಾಖ್ಯಾನ ಚಿತ್ತ ಅಂತಾನೂ ಕೆಲವು ಕಡೆ ವ್ಯಾಖ್ಯಾನ ಮಾಡ್ಯಾರ. ಈ ತನು ಈ ಮನಗಳನ್ನು ಮೀರಿ ಇರುವಂಥದ್ದಂಥದ್ದು ಯಾವುದು? ಚಿತ್ತ, ಪ್ರಜ್ಞೆ, ಅಹಂ ಪ್ರಜ್ಞೆ. ಅದಕ್ಕೆ ಅವ್ರು ಅಹಂ ಬ್ರಹ್ಮಾಸ್ಮಿ ಅಂದ್ರು. ಅಲ್ಲಿ ಫೇಲ್ ಆದ್ರು ಅವ್ರು, ಪೂರ್ತಿ ಪೂರ್ತಿ ದಡ ಮುಟ್ಲಿಲ್ಲ ಅವ್ರು. ಅಹಂ ಬ್ರಹ್ಮಾಸ್ಮಿ ಅಂದ್ರು, ಅರ್ಧಂಬರ್ಧ ಶಾಣ್ಯರಾದ್ರು ಅವ್ರು, ಪೂರ್ತಿ ಬರ್ಲಿಲ್ಲ ಅವರು ನೋಡ್ರಿ. ಅಯಮಾತ್ಮ ಬ್ರಹ್ಮ ಅಂದ್ರು, ಅಹಂ ಬ್ರಹ್ಮ ಅಂದ್ರು, ಅಲ್ಲಿ ಅವ್ರು ಫೇಲ್ ಆದ್ರು. ಅಂದ್ರೆ ಪೂರ್ಣ ಅವಸ್ಥೆಗೆ ಹೋಗ್ಲಿಲ್ಲ, ಆರೂಢ ಸ್ಥಿತಿ ಬಂತಲ್ಲೇ. ಆರೂಢ ಸ್ಥಿತಿಗೆ ಸ್ಟಾಪ್ ಆದ್ರು, ಮುಂದೆ ಶಿವಯೋಗ ಸ್ಥಿತಿ ಬರಲಿಲ್ಲ. ಶಿವಯೋಗ ಸ್ಥಿತಿ ಅಥಣಿ ಶಿವಯೋಗಿಗಳಿಗೆ ಬಂತಂತ ನೋಡ್ರಿ. ಯಾರೋ ಹೋಗಿ ಅವ್ರನ್ನ ಕೇಳಿದ್ರಂತೆ ಸಿದ್ಧಾರೂಢರನ್ನ, ರಾಜಯೋಗ ಹೇಳಿದ್ರಿ, ಅಯಮಾತ್ಮ ಬ್ರಹ್ಮ ಅಂದ್ರೆ ಅಹಂ ಬ್ರಹ್ಮ ಅಂದ್ರೆ ತನು ಮನ ಇವೆಲ್ಲವೂ ಸುಳ್ಳದಾವ, ತನು ಸುಳ್ಳೈತಿ, ಮನ ಸುಳ್ಳೈತಿ, ಒಳಗಿರುವಂತ ಆತ್ಮ ಒಬ್ಬನ ಸತ್ಯದನ, ನಾನಾ ಪರಮಾತ್ಮ ಅಂತ ಹೇಳಿದ್ರಿ, ಇದು ಖರೆ, ಇದು ಜ್ಞಾನ ಮಾರ್ಗ ಒಂದು ಹೇಳಿದ್ರಿ ಖರೆ. ಆದ್ರೆ ಇದು ರಾಜಯೋಗ ಆಯ್ತು, ಶಿವಯೋಗ ಹೆಂಗೈತೆ ಅಂದ್ರೆ ಅಥಣಿ ಶಿವಯೋಗಿಗಳನ್ನ ನೋಡ್ರಿ ಅಂತ ಹೇಳಿದ್ರಂತವ್ರು ನೋಡ್ರಿ. ಅಲ್ಲಿ ಶಿವಯೋಗಿಗಳು ನಾನಾ ಪರಮಾತ್ಮ ಅನ್ನಲಿಲ್ಲ, ಅಹಂ ಬ್ರಹ್ಮಾಸ್ಮಿ ಅನ್ನಲಿಲ್ಲ, ನನ್ನೊಳಗೆ ಜೀವಾತ್ಮ, ಅಂಗೈಯ ಲಿಂಗಯ್ಯನೊಳಗೆ ಪರಮಾತ್ಮ ಎರಡೂ ಕೂಡಿದಾಗ ದಾಸೋಹ, ದಾಸೋಹಂ ಭಾವ, ಶಿವಯೋಗ ಸ್ಥಿತಿ ಅಲ್ಲಿ ಅಳವಟ್ಟಿತ್ತು. ಇದನ್ನು ಮುಂದೆ ಬಂದಾಗ ವಿವರಣೆ ಮಾಡ್ತೀನಿ ಹೆಂಗೈತಿ ಅಹಂ ಬ್ರಹ್ಮಾಸ್ಮಿ ಅಂದ್ರೇನು, ಅಯಮಾತ್ಮ ಬ್ರಹ್ಮ ಅಂದ್ರೇನು, ತತ್ವಮಸಿ ಅಂದ್ರೇನು, ಇದು ಯಾಕೆ ಹಿಂಗ್ ಹೇಳ್ತಾರ, ಇವ್ರ ವಚನಕಾರರಿಗೂ ಅವ್ರಿಗೂ ಏನು ವ್ಯತ್ಯಾಸ ಐತಿ, ಅಂತ್ರ ಏನೈತಿ, ಅರುಢ ಸಂಪ್ರದಾಯಕ್ಕೂ ಶಿವಯೋಗಿ ಸಂಪ್ರದಾಯಕ್ಕೂ ಏನು ಫರಕ್ ಐತಿ, ಶರಣ ಮತ್ತು ಶಿವಯೋಗಿ ಏನದಾನಲ್ಲ ನಿಮ್ಗೆ ಗೊತ್ತಿರ್ಲಿ, ಶರಣ ಮತ್ತು ಶಿವಯೋಗಿ ಜನನ ಮರಣಗಳನ್ನು ತನ್ನ ನಿಯಂತ್ರಣದಾಗ ಇಟ್ಕೊಂತಾನಂತ ಹೇಳೋ ಸ್ಪಷ್ಟ ತಿಳ್ಕೋಬೇಕು. ಶರಣ ಮತ್ತು ಶಿವಯೋಗಿ ಜನನ ಮರಣಗಳನ್ನ ತನ್ನ ನಿಯಂತ್ರಣದಾಗ ಇಟ್ಕೊಂತಾನಂತ, ಸಾವು ತಾನು ಕರೆಸಿಕೊಂತಾನಂತ, ಅದು ಬರ್ಬೇಕಾದ್ರೆ ಅವ್ನು ಕೇಳಿ ಬರ್ತೈತೆ ಅಂತ. ಇದಕ್ಕೊಂದು ಉದಾಹರಣೆ ನಿಮಗೆ ಹೇಳ್ಬೇಕಂತಂದ್ರೆ ಇಲ್ಲೇ ನಿಮಗೆ ಬಹಳ ದೂರದ ಉದಾಹರಣೆ ಹೇಳೋದಿಲ್ಲ, ಬಹಳ ಹನ್ನೆರಡನೇ ಶತಮಾನದ ಹೇಳೋದಿಲ್ಲ. ಇಲ್ಲೇ ಬಾಗಲಕೋಟೆ ವೈರಾಗ್ಯದ ಮಲ್ಲನಾರ್ಯ ಅಂತಿದ್ರು, ಬಾಗಲಕೋಟೆ ವೈರಾಗ್ಯದ ಮಲ್ಲನಾರ್ಯರಿದ್ರು. ನರೆಗಲ್ ಹಾಲ್ಕೇರಿ ಅನ್ನದಾನ ಸ್ವಾಮಿಗಳಂತಿದ್ರು, ಬೆತ್ತದ ಅಜ್ಜವ್ರು ಅಂತ ಕರಿತಿದ್ರು ಅವ್ರು, ಬೆತ್ತದ ಆರು ಫೂಟ್ ಬೆತ್ತಿತ್ತವ್ರು. ಆ ಬಾಗಲಕೋಟೆ ವೈರಾಗ್ಯದ ಮಲ್ಲನಾರಿಗೆ ಕೊನೆಗೆ ಬಹಳ ತ್ರಾಸಾಗಿತ್ತು. ಚಿಕ್ಕೋಡಿ ಹುಚ್ಚಿರಪ್ಪಜ್ಜನ ಮಠ, ಇಲ್ಲಿ ಕೋಡಿಕೊಪ್ಪದ ಹುಚ್ಚಿರಪ್ಪಜ್ಜನ ಮಠ ಅಂತ ಐತಿ ನರೇಗಲ್ ಒಳಗೆ. ಯಾವ್ದು ಹೌದು ಅದು ಅಲ್ಲ, ಯಾವ್ದು ಅಲ್ಲದ ಹೌದು ಅಂತ ಹೇಳ್ತಿದ್ದವ ನೋಡ್ರಿ. ಅವನೊಂದು ನಮೂನಿ ಅವಧೂತ ಸ್ಥಿತಿ ನೋಡ್ರಿ. ಅವನ ಮಠದಾಗನ ಕೊನೆಗೆ ಇವ್ರು ಅಲ್ಲೇ ಇದ್ರು. ಬಹಳ ತ್ರಾಸಾಗಿತ್ತು. ಬಹಳ ತ್ರಾಸಾಗುವಾಗ ಕಾಲ್ ನೆಲಿ ನೆಲಕ್ಕೆ ಬಡಿತಿದ್ರು, ಕಾಲ್ ನೆಲಕ್ಕೆ ಬಡಿತಿದ್ರು. ಕಾಲು ನೋಡು ಮಂದಿ ಅಂತಿದ್ರು, ನೋಡು ಇಂಥವ್ರನ್ನು ಬಿಡ್ಲಿಲ್ಲ, ಇದಕ್ಕೆ ಮರಣ ಎಷ್ಟು ಕೆಟ್ಟ, ಸಾಯೋ ಕಾಲಕ್ಕೆ ಎಷ್ಟು ಸಂಕಟ ಆಗಾಕತ್ತತ್ ನೋಡು, ಒಗ್ಯಾಕತ್ತಾರ ನೋಡು, ಕಾಲು ಹೆಂಗೆ ಹೆಂಗೆ ಜಾಡಿಸಿ ಒಗಿತಾರ ನೋಡು, ಎಷ್ಟು ತ್ರಾಸ ಆಗಾಕತ್ತತ್ ನೋಡು ಅಂತ ಮಾತಾಡಿದ್ದೇವ್ರ ಕಿವಿ ಕೇಳ್ತದ. ಕೊನೆಗೆ ಏನಂದ್ರ ಅವರು, ಲೇ ನಾ ಜೀವಗಳಲ್ಲ ನೋಡು, ವೈರಾಗ್ಯದ ಮಲ್ಲನಾರ ಬಾಯಾಗ ಬರ್ತತ್, ನಾ ಜೀವಗಳಲ್ಲ, ಅದು ಬಂದ ನಿಂತೈತಿ, ಈಗ ಬರಿಲೋ ಬೇಡ ಅಂತ ಕೇಳಾಕತ್ತೈತಿ. ಟೈಮ್ ಮುಗ್ದೈತಿ, ನಾ ಬರ್ತೀನಿ, ನಾ ಬರ್ತೀನಿ, ಬರ್ತೀನಿ, ನಂದು ಮುಗಿದು ಮೂರು ದಿವಸ ಆಗೈತಿ ಹೇಳಿದ್ರಂತವ್ರು. ನಂದು ಮುಗಿದು ಮೂರು ದಿವಸ ಆಗೈತಿ, ಆದ್ರೆ ನಂದೊಂದು ಶಪಥ ಐತಿ. ಏನೈತಿ? ಅನ್ನದಾನ ಸ್ವಾಮಿಗಳ ಪಾದೋದಕ ತಗೊಂಡ ದೇಹ ಬಿಡ್ಬೇಕಂತೈತಿ. ಅವ್ರ ಪಾದೋದಕ ತಗೊಂಡ ನಾ ದೇಹ ಬಿಡ್ಬೇಕಂತೈತಿ. ಅದಕ್ಕ ಅವ ಬಂದು ಪಾದೋದಕ ಕೊಡೋ ಮಟ್ಟ ನನ್ನ ಬಂದು ಮುಟ್ಟಿದೆ ಅಂದ್ರೆ ಒಲಿತೆ ನೋಡಂತ ಅದಕ್ಕೆ ಕಾಲು ಜಾಡ್ಸಕತ್ತೀನಿ ಹೊರತು ಸಾಹಿತ್ಯ ನಮಗೆ ಸಂಕಟಕ್ಕಲ್ಲ ಅಂದ್ರಂತವ್ರು ನೋಡ್ರಿ. ಶರಣ ಮತ್ತು ಶಿವಯೋಗಿಗೆ ಇಚ್ಛೆ ಇರ್ತಾವ, ಅವನು ಅವನ ನಿಯಂತ್ರಣದಾಗಿರ್ತಾವ, ಅವನು ಇಟ್ಕೊಂತಾನ ಅದನ್ನ, ಅವ ತನ್ನ ನಿಯಂತ್ರಣದಾಗ ಇಟ್ಕೊಂತಾನ. ಇನ್ನು ಈ ಉಳಿದವ್ರಿಗೆ ನಿಯಂತ್ರಣದಾಗಿರೋದಿಲ್ಲ. ಭಾಳ ಓದಬಹುದು, ಸಾವಿರ ಪುಸ್ತಕ ಓದಬಹುದು, ಸಾವಿರ ಪುಸ್ತಕ ಬರೀಬಹುದು, ಲೇಖನ ಓದಬಹುದು, ಬಲ್ಲಂಗ ಭಾಷಣ ಮಾಡಬಹುದು, ಪ್ರವಚನ ಮಾಡಬಹುದು, ಹಾಡಬಹುದು, ಕುಣಿಬಹುದು, ಜಿಗದಾಡಬಹುದು, ಏನು ಬೇಕಾದ ಮಾಡಬಹುದು. ಆದ್ರೆ ಇವ್ರ ನಿಯಂತ್ರಣದಾಗ ಇರುವುದಿಲ್ಲ. ಇವರು ಜವನ ಬಾಯಲ್ಲಿ ಸಿಕ್ಕವ್ರು ಅಂತ ಹೇಳ್ತಾರೆ ಬಸವಣ್ಣನವ್ರು ನೋಡ್ರಿ. ಇವ್ರು ಯಾವ ಹೊಕ್ಕರ ಹೇಳಕ ಬರುದಿಲ್ಲ, ಭಾಳ ಶರಣರು ಇರ್ತಾರ. ಗಿಳಿ ಓದಿ ಫಲವೇನು, ಬೆಕ್ಕು ಬರುವ ಬಾಧೆ ನರಿಯದನಕ್ಕ ನೋಡ್ರಿ. ಜಗ್ ಓದಿರ್ತಾರ, ಆದ್ರೆ ಅವ್ರಿಗೆ ಸಾವ ಯಾವಾಗ ಬರ್ತೈತೆ ಅನ್ನೋದು ಗೊತ್ತಿರೋದಿಲ್ಲ ನೋಡ್ರಿ. ಅದಕ್ಕೆ ಬಸವಣ್ಣವ್ರು ಅಂದ್ರೆ ಮಾತು ಬಲ್ಲಾತ ಜಾಣನಲ್ಲ, ಗೀತವ ಬಲ್ಲಾತ ಜಾಣನಲ್ಲ, ಜಾಣನು ಜಾಣನು ಗುರುಲಿಂಗ ಜಂಗಮಕ್ಕೆ ಸವಿಸುವಾತ ಜಾಣನು. ತನುವು ಸವಿಬೇಕಂತಲ್ಲಿ ತನುವಿನ ವಿಕಾರಗಳು ಹೊಕ್ಕಾವು, ಮನ ಸವಿಬೇಕಂತಲ್ಲಿ ಮನದ ವಿಕಾರಗಳು ಹೊಕ್ಕಾವು. ಯಾವಾಗ ತನು ಮನದ ವಿಕಾರಗಳು ಹೊರವು ನಿನ್ನ ಕೈಯಾಗ ಮರಣ ಇರ್ತೈತೆ ಹೊರತು ಮರಣದ ಕೈಯಾಗ ನೀ ಇರೋದಿಲ್ಲ, ನೀ ಶರಣನಾಗಿ ಹೋಗ್ಬಿಡ್ತಿ. ಇದು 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 ಫಂಡಮೆಂಟಲ್, ಸೂಕ್ಷ್ಮ ಗಮನಿಸ್ಬೇಕು ಈ ವಿಚಾರನ. ನಮ್ಮಲ್ಲಿ ಬಹಳ ಮಂದಿ ದೊಡ್ಡ ದೊಡ್ಡ ಸ್ವಾಮಿಗಳದಾರ, ಬಹಳ ಮಂದಿ ಬಹಳ ಕಟ್ಟಿದವ್ರು ಅದಾರ, ಬಹಳ ದೊಡ್ಡ ದೊಡ್ಡ ಸಾಹಿತಿಗಳದಾರ, ಬಹಳ ಬೆಳೆದವ್ರು ಅದಾರ. ಆದ್ರೆ ಈ ತನು ಮನದ ಸ್ಪಷ್ಟತೆ ಅವಕ್ಕೆ ಗೊತ್ತಿಲ್ಲಾರದಕ್ಕೆ ಭೌತಿಕ ಸುಖದಾಗ ಬಿದ್ದು ಜಗ್ಗ ಕಟ್ಟಿದ್ರು, ಜಗ್ಗ ಮಾಡಿದ್ರು, ಜಗ್ಗಾದ್ರು ಒಂದಿನ ಹೇಳ್ದಂಗೆ ಹೋಗ್ಬಿಟ್ರು. ಆದ್ರೆ ಇವ್ರು ಹಂಗಲ್ಲ, ತಮ್ಮ ನಿಯಂತ್ರಣದಾಗ ಇಟ್ಟುಕೊಂಡಿದ್ರು, ತಮ್ಮ ನಿಯಂತ್ರಣದಾಗ ಇಟ್ಟುಕೊಂಡಿದ್ರು.